Hello, hi and welcome back to my channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಳ್ತಾ, ಈಗ ನವರಾತ್ರಿ, ಹೆಚ್ಚಿನ ಮನೆಗಳಲ್ಲಿ ವೆಜ್ಜೇ ಮಾಡ್ತಾರೆ, ನಾನ್ ವೆಜ್ ಇರುವುದಿಲ್ಲ. ಸೊ ಯಾವಾಗಲೂ ಏನು ಮಾಡೋದು ಅಂತ ಥಿಂಕ್ ಮಾಡ್ತಾ ಇರುವವರಿಗೆ ಇದೊಂದು ಸೂಪರ್ ಆಗಿರುವ ಈಸಿ ರೆಸಿಪಿ ಬದನೆಕಾಯಿ ಎಣ್ಣೆಗಾಯಿ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೇನೆ. ವಿಡಿಯೋಲಿ ಸಹ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ ಅಲ್ಲ. ತುಂಬ ವೆರೈಟೀಸ್ ಆಫ್ ಬದನೆಕಾಯಿ ಇರ್ತದೆ, ಬಟ್ ಏನಂದರೆ ಎಣ್ಣೆಗಾಯಿ ಮಾಡೋದಾದರೆ ಎಸ್ಪೆಷಲಿ ನಾವು ಇದೇ ಬದನೆಕಾಯಿಯನ್ನು ಯೂಸ್ ಮಾಡೋದು. ತುಂಬ ಚಂದ ಇದೆ ಇದು ಬದನೆಕಾಯಿ ನೋಡಲಿಕ್ಕೆ, ಕ್ಯೂಟಾಗಿ, ಕಲರ್ ಕೂಡ ಅಷ್ಟೇ ಅಟ್ರಾಕ್ಟಿವ್ ಆಗಿದೆ, ಟೇಸ್ಟ್ ಕೂಡ ಒಳ್ಳೇದಿರ್ತದೆ. ಸೊ ಎಣ್ಣೆಕಾಯಿ ಕೆಲವರು ಒಂದೊಂದು ಥರ ಮಾಡ್ತಾರೆ, ಅಂದರೆ ಈ ಶೇಂಗಾ ಪೌಡರ್ ಯೂಸ್ ಮಾಡಿ ಅಥವಾ ಎಳ್ಳು ಅದನ್ನು ಯೂಸ್ ಮಾಡಿಕೊಂಡು ಸಹ ಎಣ್ಣೆಕಾಯಿ ಮಾಡ್ತಾರೆ. ಬಟ್ ನನ್ನಮ್ಮ ತುಂಬ ಸಿಂಪಲ್ ವೇಯಲ್ಲಿ ಯಾವ ಥರ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೇನೆ. ಸೊ ನೀವು ಮನೆಯಲ್ಲಿ ಯಾವ ಥರ ಇದನ್ನು ಕುಕ್ ಮಾಡ್ತೀರಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಆಯಿತಾ? ಸೊ ಫಸ್ಟಿಗೆ ಈ ಎಲ್ಲ ಬದನೆಯನ್ನು ವಾಶ್ ಮಾಡಿಕೊಂಡು ಈ ಥರ 4 ಸ್ಲಿಟ್ಟಾಗಿ ಮಾಡ್ತಾ ಇದ್ದಾರೆ. ಅಂದರೆ ಎರಡು ಸೈಡು ಇದನ್ನು ಕಟ್ ಮಾಡಿಕೊಳ್ಳುವಂಥದ್ದು, ಫುಲ್ ಕಟ್ ಮಾಡಲಿಕ್ಕಿಲ್ಲ, ಜಸ್ಟ್ ಒಂದು ಸ್ಲಿಟ್ ಥರ ಹಾಕೊಳ್ಳುವುದು. ಅದಕ್ಕೆ ಒಳಗಡೆ ಮಸಾಲ ಹಾಕ್ಲಿಕ್ಕೆ ಇರ್ತದೆ, ಅದಕ್ಕೋಸ್ಕರ. ಸೊ ಇದನ್ನು ನೀವು ಕಟ್ ಮಾಡಿಕೊಂಡುಂಟಲ್ಲ ನೀರಲ್ಲಿ ಹಾಕಿಕೊಳ್ಬೇಕು, ಯಾಕಂದರೆ ಅದರ ಈ ಕನರು ಅಂತ ಹೇಳ್ತಾರೆ, ಅದೆಲ್ಲ ಕಂಪ್ಲೀಟಾಗಿ ಹೋಗಬೇಕು. ನೀವೇ ನೋಡ್ಬೋದು ಕಲರ್ ಕೂಡ ಚೇಂಜ್ ಆಗ್ತಾ ಬಂದಿದೆ ಅದು, ಇಲ್ಲಾಂದರೆ ಬದನೆ ತುಂಬ ಕಪ್ಪಾಗಿ ಹೋಗ್ತದೆ. ಸೊ ಅದಕ್ಕೋಸ್ಕರ ಇದನ್ನು ಕಟ್ ಮಾಡಿಕೊಂಡು ಫಸ್ಟ್ ನೀರಲ್ಲಿ ಹಾಕಿಡಬೇಕು. ಸೊ ಅಷ್ಟರೊಳಗೆ ನಾವು ಮಸಾಲೆ ರೆಡಿ ಮಾಡಿಕೊಳ್ಳುವ. ಸೊ ಇಲ್ಲಿ 2 ಗೆಡ್ಡೆಯಷ್ಟು ನೀರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದಾರೆ. ನೆಕ್ಸ್ಟ್ 2 ಟೊಮೆಟೊ, ಮತ್ತು ಸ್ವಲ್ಪ ಅಂದರೆ ಒಂದು 3 ಸ್ಪೂನಷ್ಟು ಮೆಣಸಿನ ಹುಡಿ, ಚಿಟಿಕೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸೊ ಇದಿಷ್ಟನ್ನು ಸಣ್ಣದಾಗಿ ಎಲ್ಲ ಕಟ್ ಮಾಡಿಕೊಂಡು ಇಟ್ಟುಕೊಳ್ಳುವಂಥದ್ದು. ನೆಕ್ಸ್ಟ್ ಇದನ್ನೆಲ್ಲ ಚಂದ ಮಿಕ್ಸ್ ಮಾಡಿಕೊಳ್ಳುವ. ನೀರು ಹಾಕೋದು ಬೇಡ, ನೀವು ಇದನ್ನು ಆದಷ್ಟು ಮಿಕ್ಸ್ ಮಾಡಿದಷ್ಟು ನೀರು ಸ್ವಲ್ಪ ಬಿಡ್ತದೆ ಇದು. ಆದ್ದರಿಂದ ನಿಮಗೆ ಖಾರ ಜಾಸ್ತಿ ಬೇಕಿದ್ದರೆ ಜಾಸ್ತಿ ಸಹ ಹಾಕಿಕೊಳ್ಬೋದು. ಸ್ವಲ್ಪ ಗರಂ ಮಸಾಲ ಅಥವಾ ಚಿಕನ್ ಮಸಾಲ ಬೇಕಿದ್ದರೆ ಅದನ್ನು ಸಹ ಹಾಕಿಕೊಳ್ಬೋದು, ಏನು ತೊಂದರೆ ಇಲ್ಲ. ಸೊ ಇದಿಷ್ಟು ಮಾಡಿ ನಮ್ಮ ಮಸಾಲ ರೆಡಿ ಆಗಿದೆ. ಇನ್ನು ಇದು ಬದನೆಕಾಯಿ ಉಂಟು ನೋಡಿ, ಅದರ ಒಳಗೆ ಸ್ಟಫಿಂಗ್ ಮಾಡಿಕೊಳ್ಳುವಂಥದ್ದು. ಸೊ ನೀವು ನೋಡ್ತಾ ಇರ್ಬೋದು ಕಲರ್ ನೋಡಿ ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಇದರ ಕನೇರು ಅಂತ ಹೇಳ್ತಾರಲ್ಲ, ಅದು ಕಂಪ್ಲೀಟಾಗಿ ಬಿಟ್ಟಿದೆ. ಇನ್ನು ಈ ರೆಡಿ ಮಾಡಿಟ್ಟಂಥ ಮಸಾಲ ಬದನೆಕಾಯಿಯೊಳಗೆ ಸ್ಟಫಿಂಗ್ ಮಾಡಿಕೊಳ್ಳುವಂಥದ್ದು ತುಂಬ ಒಳ್ಳೆಯದಾಗ್ತದೆ. ಈ ನಾನ್ ವೆಜ್ ಎಲ್ಲ ಇಲ್ಲ ಅಂತ ಇದ್ದರೆ, ನಿಮಗೆ ಖಾರ ವೆಜ್ ಐಟಮ್ ಏನಾದ್ರು ತಿನ್ನಬೇಕು ಅಂತ ಇದ್ದರೆ ಉಂಟಲ್ಲ, ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ತುಂಬ ಸಿಂಪಲ್ ವೇಯಲ್ಲಿ ತೋರಿಸಿದ್ದೇನೆ, ಯಾಕಂದರೆ ನನಗೆ ತುಂಬ ಕಮೆಂಟ್ಸ್ ಬರ್ತದೆ, ನೀವು ಅದು ಯಾಕೆ ಹಾಕಲಿಲ್ಲ, ಇದು ಯಾಕೆ ಹಾಕಲಿಲ್ಲ, ಹಾಗೆ ಯಾಕೆ ಮಾಡಲಿಲ್ಲ ಅಂತ. ಸೊ ನಾನು ಅದಕ್ಕೆ ನಿಮಗೆ ಮೊದಲೇ ಮೆನ್ಷನ್ ಮಾಡಿದ್ದು, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಸೊ ನಾನು ಅಂದರೆ ನಮ್ಮ ಮನೆಯಲ್ಲಿ ಅಮ್ಮ ಈ ಥರ ಮಾಡ್ತಾರೆ. ಸೊ ನೀವು ಯಾವ ಥರ ಮಾಡ್ತೀರಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು, ಆಯಿತಾ? ಸೊ ಇದೇ ಥರ ನೋಡಿ ಎಲ್ಲ ಬದನೆಕಾಯಿಗೆ ಸ್ಟಫಿಂಗ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಅಮ್ಮ. ಅದು ಸ್ಟಫಿಂಗ್ ಮಾಡಿದ್ದು ಸಹ ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಸೊ ಟೇಸ್ಟ್ ಕೂಡ ಅಷ್ಟೇ ಒಳ್ಳೇದಿರ್ತದೆ. ಇದಕ್ಕೆ ನೀವು ನೀರು ಆ್ಯಡ್ ಮಾಡಲಿಕ್ಕಿಲ್ಲ. ಹೆಸರಲ್ಲೇ ಇರುವಾಗೆ ಎಣ್ಣೆಗಾಯಿ ಅಂದರೆ ಎಣ್ಣೆಯಲ್ಲಿ ನೀವು ಆದಷ್ಟು ಬೇಯಿಸಿದರೆ ಇದನ್ನು ತುಂಬ ಒಳ್ಳೆ ಟೇಸ್ಟ್ ಇರ್ತದೆ ಇದಕ್ಕೆ. ಸೊ ನೆಕ್ಸ್ಟು ಇದಕ್ಕೆ ಇನ್ನು ಒಗ್ಗರಣೆ ಹಾಕೋದು. ಫಿಲ್ಲಿಂಗ್ ಆಗಿ ಒಂದು 10 ನಿಮಿಷ ಹೀಗೆ ಬಿಟ್ಟು ಬಿಡಿ, ಮಸಾಲೆಲ್ಲ ಚಂದ ಬದನೆ ಎಳ್ಕೊಳ್ಬೇಕು.
ನೆಕ್ಸ್ಟ್ ಇಲ್ಲಿ ಒಂದು ಪ್ಯಾನ್ಗೆ ಎಣ್ಣೆ ಹಾಕಿಕೊಳ್ಳೋದು. ಯಾವ ಎಣ್ಣೆ ಸಹ ಯೂಸ್ ಮಾಡಿಕೊಳ್ಬೋದು ನೀವು. ಇನ್ನು ಇದಕ್ಕೆ ಒಗ್ಗರಣೆ ಕೊಡಬೇಕು. ಸೊ ಒಗ್ಗರಣೆಗೆ ಫಸ್ಟ್ ಸಾಸಿವೆನೇ ಇರುವುದು ಯಾವಾಗಲೂ ಸಹ. ಸೊ ಹಾಗಾಗಿ ಸಾಸಿವೆ ಹಾಕಿ ಸ್ವಲ್ಪ ಉದ್ದಿನ ಬೇಳೆ ಹಾಕಿಕೊಳ್ಳೋದು. ನೆಕ್ಸ್ಟ್ ಇದಕ್ಕೆ ಕರಿಬೇವಿನ ಸೊಪ್ಪು ಇದಿಷ್ಟು ಹಾಕಿ ಉಂಟಲ್ಲ, ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಲಿ. ಅದಾದ ಮೇಲೆ ಇದಕ್ಕೆ ಸ್ವಲ್ಪ ಅಂದರೆ ಒಂದು ಗಡ್ಡೆ ನೀರುಳ್ಳಿ ಮತ್ತು ಒಂದು ಟೊಮ್ಯಾಟೊ ಇದನ್ನು ಕಟ್ ಮಾಡಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕೊಳ್ಬೋದು. ಇಲ್ಲಾಂದರೆ ನೀವು ಈ ಮಸಾಲೆ ಸ್ಟಫಿಂಗಿಗೆ ರೆಡಿ ಮಾಡಿದರೆ ನೋಡಿ, ಅದು ಉಳಿದ್ರೆ ಅದನ್ನು ಸಹ ಹಾಕಿಕೊಂಡು ಒಗ್ಗರಣೆ ಕೊಡ್ಬೋದು. ಅದು ಬೇಡ, ತುಂಬ ಖಾರ ಆಗ್ತದೆ ಅಂತ ಇದ್ದರೆ ಹೀಗೆ ಸಪ್ರೇಟ್ ಕೂಡ ಮಾಡಿಕೊಳ್ಬೋದು. ಸೊ ಇದನ್ನಿಷ್ಟು ಚಂದ ಮಿಕ್ಸ್ ಮಾಡಿಕೊಳ್ಳುವ. ಇದು ಚಂದ ಬೆಂದಾದ ಮೇಲೆ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಅಂದರೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕಿಕೊಳ್ತಾ ಇದ್ದಾರೆ, ಒಂದು ಒಳ್ಳೆ ಫ್ಲೇವರ್ ಬರಲಿ ಅಂತ. ಸೊ ಇದಿಷ್ಟನ್ನು ಮತ್ತೆ ಚಂದ ಮಿಕ್ಸ್ ಮಾಡಿಕೊಳ್ಳೋದು. ಇದಾದ ಮೇಲೆ ನಾವಾಗಲೇ ಸ್ಟಫಿಂಗ್ ಮಾಡಿ ಇಟ್ಕೊಂಡಿದ್ದೇವಲ್ಲ ಬದನೆಕಾಯಿ, ಇದನ್ನು ಒಂದೊಂದೇ ಇದಕ್ಕೆ ಲೈನಲ್ಲಿ ಇಟ್ಟುಕೊಳ್ತಾ ಹೋಗೋದು. ಆದಷ್ಟು ಚಂದ ಆರ್ಡ್ರಲ್ಲಿ ಇದನ್ನು ಇಟ್ಟುಕೊಳ್ಳಿ, ಯಾಕಂದರೆ ಇದು ಚಂದ ಬೇಯುವಾಗ ನಿಮಗೆ ಇಡೀ ಬದನೆ ಹಾಗೆ ತಿನ್ನಲಿಕ್ಕೆ ಸಿಗ್ತದೆ. ನೀವು ಆದಷ್ಟು ಕಲಸಿ ಮಿಕ್ಸ್ ಎಲ್ಲ ಮಾಡಿದರೆ ಹುಡಿಯಾಗುವ ಚಾನ್ಸಸ್ ಇರ್ತದೆ. ಸೊ ಆದ್ದರಿಂದ ನೆಕ್ಸ್ಟ್ ಇದಕ್ಕೆ ಉಂಟಲ್ಲ, ನಾನು ಆಗಲೇ ಹೇಳಿದಂಥ ಸ್ಟಫಿಂಗ್ ಉಳಿದಿತ್ತು, ಸೊ ಅದನ್ನು ಅಮ್ಮ ಮೇಲೆ ಇದರ ಮೇಲೆ ಹಾಕಿಕೊಳ್ತಾ ಇದ್ದಾರೆ. ಇದೇ ಸ್ಟಫಿಂಗನ್ನು ನೀವು ಮೊಟ್ಟೆ ಒಳಗೆ ಹಾಕಿ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ. ಅದು ಕೂಡ ಒಂದ್ಸಲ ನೀವು ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಸೊ ಇದು ಇನ್ನು ಮಸಾಲೆ ಎಲ್ಲ ಹಾಕಿ ಆದ ಮೇಲೆ ಉಂಟಲ್ಲ, ನೀರು ಎಂತ ಸಹ ಹಾಕಲಿಲ್ಲ ಇದಕ್ಕೆ, ಹಾಗೆ ಇದನ್ನು ಬೇಯಲಿಕ್ಕಿಡುವಂಥದ್ದು. ಸ್ವಲ್ಪ ಹೋಗ್ತಾ ನೀರು ಬಿಟ್ಟುಕೊಳ್ತದೆ. ನಿಮಗೆ ಬೇಕಿದ್ದರೆ ಸ್ವಲ್ಪ ಎಣ್ಣೆ ಹಾಕಿಕೊಳ್ಳಿ, ನೀರು ಮಾತ್ರ ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ನೀವು ನೀರು ಹಾಕಿದರೆ ಅದು ಅಷ್ಟು ಟೇಸ್ಟ್ ಇರುವುದಿಲ್ಲ. ಆದಷ್ಟು ಇದು ಎಣ್ಣೆಯಲ್ಲೇ ಬೆಂದರೆ ತುಂಬ ಒಳ್ಳೆಯದಾಗ್ತದೆ. ಒಂದು 15 to 20 minutes ಬೇಯಿಸಿದರೆ ಬದನೆ ಕೂಡ ಒಳ್ಳೆ ಬೇಯ್ತದೆ ಮತ್ತು ಮಸಾಲೆ ಕೂಡ ಒಳ್ಳೆ ಹಿಡ್ದಿರ್ತದೆ. ನೋಡಿ, ಇದು ಸ್ವಲ್ಪ ನೀರು ಬಿಟ್ಟಿದೆ ಮತ್ತು ಅಮ್ಮ ಸ್ವಲ್ಪ ಎಣ್ಣೆ ಆ್ಯಡ್ ಮಾಡಿದ್ದಾರೆ ಇದಕ್ಕೆ. ನೋಡಿ, ಇದು ಕರೆಕ್ಟಾಗಿ ಇಷ್ಟು ಬಂದಿದೆ. ಸೊ ಇದು ನೀವು ಗಂಜಿಗೆಲ್ಲ ಹಾಕಿ ತಿಂದರೆ ಉಂಟಲ್ಲ, ತುಂಬ ಒಳ್ಳೆಯದಾಗ್ತದೆ. ಕೆಲವರು ಗಂಜಿ ಯಾರು ತುಂಬ ಇಷ್ಟಪಡ್ತಾರೆ ನೋಡಿ, ಅವರಿಗೆಲ್ಲ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಇಲ್ಲಾಂದರೆ ಚಪಾತಿ ಅದಕ್ಕೆ ಸಹ ತುಂಬ ಒಳ್ಳೆಯದಾಗ್ತದೆ. ಸೊ ಇದಿಷ್ಟು ಕಂಪ್ಲೀಟ್ ಆದಮೇಲೆ ಗಾರ್ನಿಷ್ಗೋಸ್ಕರ ಸ್ವಲ್ಪ ಕೊರಿಯಂಡರ್ ಲೀವ್ಸ್ ಹಾಕಿದರೆ ನಮ್ಮ ಬದನೆಕಾಯಿ ಎಣ್ಣೆಗಾಯಿ ರೆಡಿ ಆಗ್ತದೆ. ನೆಕ್ಸ್ಟ್ ಇದನ್ನು ಸರ್ವ್ ಮಾಡುವ. ಸೊ ಇದನ್ನು ಒಂದ್ಸಲ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಅಂದರೆ ನೀವು ಯಾವ ಥರ ಮಾಡ್ತೀರಿ ಅಂತ ನನಗೆ ಗೊತ್ತಿಲ್ಲ, ಬಟ್ ನಾವು ಈ ಥರ ಮಾಡ್ತೇವೆ. ನನಗಂತೂ ಈ ರೆಸಿಪಿ ತುಂಬ ಇಷ್ಟ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಾನು ಹಾಕುವಂಥ ಎಲ್ಲ ವೀಡಿಯೋಸ್ ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೇನೆ. ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ಥರ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ, ಹಾಗಾದರೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. Till then take care and bye.